Hi hi, Jyo Life Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ವಿಡಿಯೋ ನೋಡೋ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಿಜವಾಗ್ಲೂ ಹೆಂಗೆ ಹೇಳಿ, ಗೋಲ್ಡ್ ರೇಟು ಜಾಸ್ತಿ ಇದ್ದಾಗ ತಗೊಂಡ್ರೆ ನಮಗೆ ಎಷ್ಟೆಲ್ಲ ಲಾಸ್ ಆಗುತ್ತೆ ಅನ್ನೋದೇ ಒಂದು ಈ ವಿಡಿಯೋ. ನಿಜವಾಗ್ಲೂ ಯಾರಾದರೂ ಗೋಲ್ಡ್ ತಗೋಬೇಕು ಅಂತಿದ್ರೆ ಸ್ವಲ್ಪ ವೆಯ್ಟ್ ಮಾಡಿ. ಅದೇ ರೀತಿ ನೋಡಿ, ನೀವು ಸ್ವಲ್ಪ ದುಡ್ಡು ಜಾಸ್ತಿ ಇದೆ ನಿಮ್ಮ ಹತ್ರ ಇದೆ ಅಂದರೆ ಬೈ ಮಾಡಿ, ಪರವಾಗಿಲ್ಲ. ಬಟ್ಟು ನಮ್ಮ ಬಜೆಟ್ಟಿಗೆ ನಾವು 1 ಗ್ರಾಮ್ 2 ಗ್ರಾಮ್ ಏನೋ ಒಂದು ಚಿಕ್ಕ ಓಲೆ ತಗೋಬೇಕು, ಒಂದು ಚಿಕ್ಕ ಇಯರಿಂಗ್ ತೊಗೋಬೇಕು, ಒಂದು ಫಿಂಗರ್ ರಿಂಗ್ ತೊಗೋಬೇಕು, ಈ ಥರ ಏನಾದರೂ ನೀವು ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ವೆಯ್ಟ್ ಮಾಡಿ ಸ್ವಲ್ಪ ದಿನ. ಯಾಕೆ ಅಂತಂದರೆ ನಿಮಗೆ ಒಂದು ಚಿಕ್ಕ ಎಕ್ಸಾಂಪಲ್ಲು ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಂದು 15,000 ಸಂಬಳ ತೊಗೊಳೋರಿಗೆ, ಅಂದರೆ ಒಂದು 15,000 ಪರ್ ಮಂತ್ ಸ್ಯಾಲ್ರಿ ತೊಗೊಳೋರಿಗೆ ನಿಜವಾಗ್ಲೂ ಕೂಡ ತುಂಬ ಬರ್ಡನ್ ಆಗುತ್ತೆ ಈ ಒಂದು ಚಿಕ್ಕ ಐಟಮ್ಸಿನ ರೇಟು. ಮತ್ತು ಇದು ಕಣ್ಣಿಗೆ ನಿಮಗೇನಾದರೂ ಕಾಣಿಸುತ್ತಾ ಅಂತ ನನಗೆ ನೀವು ಹೇಳಬೇಕು. ಓಕೆ, ಕೂತ್ಕೊಳ್ಳೋಣ. ಯಾಕೆ ಕೂತ್ಕೊಂಡು ವಿಡಿಯೋ ಮಾಡ್ತೀನಿ ಅಂದರೆ ನನಗೆ ಕಂಫರ್ಟೇಬಲ್, ಕುತ್ಕೊಂಡು ವಿಡಿಯೋ ಮಾಡೋಕ್ಕೆ ನನಗೆ ತುಂಬಾ ಕಂಫರ್ಟೇಬಲ್. ಹಾಗಾಗಿ ನಾನು ಕುತ್ಕೊಂಡು ವಿಡಿಯೋ ಮಾಡ್ತೀನಿ. ಬಿಲ್ಲು ನಾನು ತೊಗೊಂಡಿದ್ದು ಕಲ್ಯಾಣ್ ಜ್ಯುವೆಲರಲ್ಲಿ. ಕಲ್ಯಾಣ್ ಜ್ಯುವೆಲರಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಏನಂತಲೂ ತೋರಿಸ್ಬಿಡ್ತೀನಿ. ಟಂಟಡಾನ್. ಇದು ನಿಮ್ಮ ಕಣ್ಣಿಗೆ ಏನಾದರೂ ಕಾಣಿಸಿದ್ರೆ ನನಗೆ ಕಾಣಿಸುತ್ತಾ ಅನ್ನೋದಾದರೂ ಹೇಳ್ಬಿಡಿ. ನೋಡಿ, ಆಯಿತಾ? ಈಗ ಇದರಲ್ಲಿ ಏನಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇದೇನಾದರೂ ನಿಮಗೆ ಕಾಣಿಸ್ತಾ ಇದೆಯಾ? ನೋಡಿ, ಇದೇನಾದರೂ ನಿಮಗೆ ಕಾಣಿಸ್ತಾ ಇದೆಯಾ? ಝೂಮ್ ಮಾಡು ಪುಟ್ಟ, ಒಂಚೂರು ಝೂಮ್ ಮಾಡು. ಇದೇನಾದರೂ ನಿಮಗೆ ಕಾಣಿಸ್ತಾ ಇದೆಯಾ? ಇದು ಬಂದ್ಬಿಟ್ಟು ಫಿಂಗರ್ ರಿಂಗು. ಇದು ನಿಜವಾಗ್ಲೂ ಕೂಡ ನನಗೇನೆ ಒಂದು ಕ್ಷಣ ಆಯಿತಾ, ಇದು ಏನಪ್ಪ ಇದು, ಇದು ರಿಂಗಾ ಇದು ಅಂತ ಅನ್ನಿಸ್ಬಿಡ್ತು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇದು ಯಾವತ್ತು ರೇಟ್ ಆಯಿತು ನೋಡಿ, ಅಂದರೆ ಒಂದು ಗ್ರಾಮಿಗೆ, ಅಂದರೆ ಪರ್ ಗ್ರಾಮಿಗೆ 15,550 ಇದ್ದಾಗ ಇದನ್ನು ಬೈ ಮಾಡಿದ್ದು. ಈ ರಿಂಗನ್ನು ಖಂಡಿತವಾಗ್ಲೂ ಬೈ ಮಾಡಿ ಬಂದ ಮೇಲೆ ಮನೇಲಿ ಕೂಡ ಉಗಿಸ್ಕೊಂಡೆ, ಮನೇಲಿ ಕೂಡ ಬೈದರು. ಅವರಂತೂ ಎಲ್ಲ ಗೇಲಿ ಮಾಡಿಬಿಟ್ರು ನನಗೆ, ಇದು ಕಣ್ಣಿಗೆ ಕಾಣಿಸಲ್ವಲ್ಲ, ಇದನ್ನು ಬೈ ಮಾಡಬೇಕಾ ಅಂತಲೂ ಕೇಳಿದ್ರು. ನಿಜವಾಗ್ಲೂ ಇದು ಕೊಟ್ಟಿರೋ ರೇಟ್ ಇದೆಯಲ್ಲ, ಅಯ್ಯಪ್ಪ ನೋಡಿ ಚೆನ್ನಾಗಿದೆ. 916 22 ಕ್ಯಾರೆಟು. ಇಲ್ಲಿ ನೋಡಿ, ನೀವು ನೋಡ್ಬೋದು ಫಿಂಗರ್ ರಿಂಗು, ಆಯಿತಾ? ಮೊದಲೆಲ್ಲ 4 ಗ್ರಾಮ್ 5 ಗ್ರಾಮು ಇವೆಲ್ಲ ನೋಡಿ ಬರೀ 6,000 7,000 ರೂಪಾಯಿಗೆ ಮಾಡಿಸಿರೋ ಅಂಥ ರಿಂಗು ಇದು, ಆಯಿತಾ? ಈಗ ಈ ರಿಂಗಿನ ಬೆಲೆ ಕೇಳಿಬಿಟ್ರೆ ನೀವೇ ಶಾಕ್ ಆಗ್ತೀರಾ, ನಿಮಗೆ ಕಾಣಿಸ್ತಾ ಇರ್ಬೋದು. ನಿಜವಾಗ್ಲೂ ನೀವೇನಾದರೂ ಆ ಥರ 1 ಗ್ರಾಮ್ 2 ಗ್ರಾಮ್ ತೊಗೋಬೇಕು, ಇಲ್ಲ 1 ಗ್ರಾಮಿಂದ ಏನಾದರೂ ಒಂದು ಓಲೆ ಇಲ್ಲ ಒಂದು ಫಿಂಗರ್ ರಿಂಗ್ ಏನಾದರೂ ತೊಗೋಬೇಕು ಅಂದರೆ ದಯವಿಟ್ಟು ಸ್ವಲ್ಪ ರೇಟ್ ಕಮ್ಮಿ ಆಗಲಿ, ಅಲ್ಲಿ ತನಕ ವೆಯ್ಟ್ ಮಾಡಿ. ಇಲ್ವಾ ಆಯಿತಾ, ಒಂದು ಸ್ವಲ್ಪ ದುಡ್ಡನ್ನು ಕೂಡಿಸಿ ತೊಗೊಳಕ್ಕೆ ಯೋಚನೆ ಮಾಡಿ. ಯಾಕೆಂದರೆ ಇದು 1 ಗ್ರಾಮ್ ಅಂದರೆ 1.300 ಅಂದರೆ 1.25 ಗ್ರಾಮ್ ಇದೆ, ಅಂದರೆ 1 ಗ್ರಾಮ್ 300 ಮಿಲಿ ಇದೆ ಇದು. ನಾನು ನಿಮಗೆ ಬಿಲ್ ತೋರಿಸ್ತೀನಿ ಕಲ್ಯಾಣ್ ಅವ್ರದ್ದು. ಇಲ್ಲಿ ನೋಡಿ, ನೋಡಿ ಅದು ಆರ್ನಮೆಂಟ್ ಏನು ತಗೊಂಡಿದ್ದೀವಿ ಅದು ಚಿತ್ರ. ಆಮೇಲೆ ಇದು ನೋಡಿ ಬಿಲ್ಲು. ನಿಮಗೆ ಹತ್ರ ಬಂದರೆ ನಾನು ಬಿಲ್ ಸಮೇತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, 916 22 ಕ್ಯಾರೆಟ್ ಗೋಲ್ಡ್ ಇದು. ಅವತ್ತು ನಾವು ತಗೊಂಡಿದ್ದ ದಿನ ರೇಟ್ ಎಷ್ಟಿತ್ತು ನಿಮಗೆ ಎಲ್ಲದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಜವಾಗ್ಲೂ ಕೂಡ ತುಂಬಾ ಕಾಸ್ಟ್ಲಿ ಅನ್ನಿಸ್ಬಿಡ್ತು ನನಗೆ. ಇಲ್ಲಿ ನೋಡಿ, GST ಬಂದುಬಿಟ್ಟು ಸೆಂಟ್ರಲ್ GST ಎಷ್ಟು ಹಾಕಿದ್ದಾರೆ ಅಂತ ನೀವೇ ನೋಡಿ, ನಿಮಗೆ ನೋಡಿದ್ರೂ ಗೊತ್ತಾಗುತ್ತೆ. 362 ರೂಪಾಯಿ, ಅಂದರೆ 362 rupees central GST ಹಾಕಿದ್ದಾರೆ. ಸ್ಟೇಟ್ GST ಬಂದುಬಿಟ್ಟು 362 ಹಾಕಿದ್ದಾರೆ. ಆಮೇಲೆ ನೋಡಿ ಗೋಲ್ಡು ಬಂದುಬಿಟ್ಟು ನೋಡಿ, ಗೋಲ್ಡ್ ರೇಟ್ ಎಷ್ಟು ಹಾಕಿದ್ದಾರೆ ಅಂದರೆ 24,182 rupees gold rate ಹಾಕಿದ್ದಾರೆ. ಅಂದರೆ ಈ ರಿಂಗಿಗೆ ಎಷ್ಟಾಯಿತು ಅನ್ನೋದನ್ನು, ಗೋಲ್ಡು ಅಂದರೆ ಈ GST ಬಿಟ್ಟು ಗೋಲ್ಡಿಗೆ ಎಷ್ಟಾಯಿತು ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದೇ ರೀತಿ ಟೋಟಲ್ ಬಂದುಬಿಟ್ಟು 24,908 Rupees ಆಗಿದೆ ಈ ರಿಂಗಿಗೆ. ಇದು ಎಷ್ಟು ವ್ಯಾಲ್ಯೂ ಇದೆ ಅನ್ನೋದನ್ನು ನಾನು ಇಲ್ಲಿ ಕೆಳಗಡೆ ತೋರಿಸ್ತೀನಿ, ನೀವು ನೋಡ್ಬೋದು. ಇಲ್ಲಿ ವೆಯ್ಟು ಅಂದರೆ ಗ್ರಾಸ್ ವೆಯ್ಟು ಇಲ್ಲಿ ನೋಡಿ ನಾನು ಮಾರ್ಕ್ ಮಾಡಿದ್ದೀನಿ 1.340 ಆಯಿತಾ. ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ, ನಿಮಗೆ ಕಾಣ್ತಿರ್ಬೋದು 1.340 ಅಂದರೆ ಈ ರಿಂಗಿನ ವೆಯ್ಟು. ಅದರಲ್ಲಿ ಆಯಿತಾ. ನೋಡಿ, ಈ ಒಂದು ಹರಳಿದೆ ನೋಡಿ, ಒಂದು ಸ್ಟೋನು ಆಯಿತಾ, ಅದು ಎಷ್ಟಿದೆ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸ್ಟೋನ್ ವೆಯ್ಟು ಇಲ್ಲಿ ನೋಡ್ಬೋದು ನೀವು, ಸ್ಟೋನ್ ವೆಯ್ಟು ಎಷ್ಟು ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ಅಂದರೆ 0.160 ಆಯಿತಾ. ಸ್ಟೋನ್ ವೆಯ್ಟ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದೇ ರೀತಿ ನೋಡಿ, ನೆಟ್ ವೆಯ್ಟು ಆಯಿತಾ, 1.308 ನೆಟ್ ವೆಯ್ಟ್ ಅಂದರೆ ಇಷ್ಟಿದೆ ಈ ರಿಂಗು, ಈ ಇದು ಬಿಟ್ಟು ಸ್ಟೋನ್ ಬಿಟ್ಟು. ಇದ್ರ ವ್ಯಾಲ್ಯೂ ಅಂದರೆ ಈ ರಿಂಗಿನ ವ್ಯಾಲ್ಯೂ ಮನಿ ಬಂದುಬಿಟ್ಟು 20,000 ಅಂದರೆ 20,287 Rupees, ಅಂದರೆ 20,287 ರೂಪಾಯಿ. 20,287 Rupees ಇದರ ಎಕ್ಸಾಕ್ಟ್ ಬೆಲೆ, ಈ ರಿಂಗಿನ ಎಕ್ಸಾಕ್ಟ್ ಬೆಲೆ ಅಷ್ಟು. ಆದರೆ ನಮಗೆ ಎಕ್ಸ್ಟ್ರಾ ಚಾನ್ಸೇ ಇಲ್ಲ. ನೀವು ನಿಜವಾಗ್ಲೂ ನೀವು ಹೆಂಗೆ ಅಂದ್ಕೊಳ್ತೀರೋ ಏನೋ ಗೊತ್ತಿಲ್ಲ, ಹತ್ತತ್ರ ಇದ್ರದ್ದು ರೇಟು ನಿಮಗೇನಿದೆ, ಎಕ್ಸಾಕ್ಟ್ ರೇಟ್ ಏನಿದೆ ನೋಡಿ, 20,287 ರೂಪಾಯಿ ಮಾತ್ರ ಈ ರಿಂಗಿಗೆ ಬೆಲೆ. ಆದರೆ ನೀನು ಉಳಿದಿದ್ದಷ್ಟು ಕೂಡ GST ಮತ್ತು ಏನು ಅವರು ವರ್ಕ್ ಮಾಡ್ತಾರಲ್ವ, ವೇಸ್ಟೇಜು GST, ಸ್ಟೋನಿಂದು ಇದೆಲ್ಲವೂ ಕೂಡ ಸೇರಿ ಹತ್ತತ್ರ ನನಗೆ ಆಯಿತಾ 4,000 ಸಮಥಿಂಗ್. ಅಂದರೆ ಒಂದು ನಿಮಿಷ ಇಲ್ಲಿ ಹತ್ತತ್ರ ನನಗೆ ಎಷ್ಟು ಗೊತ್ತಾ, 4,000 ಸಮಥಿಂಗು ನನಗೆ ಎಕ್ಸ್ಟ್ರಾ. ಅಂದರೆ ಜಸ್ಟೇ 1 ಗ್ರಾಮ್ ಆಯಿತಾ 300 ಮಿಲಿಗೆ ಹತ್ತತ್ರ 4,700 800 ಎಕ್ಸ್ಟ್ರಾ ಅಂತಂದರೆ ನೀವು ಯೋಚನೆ ಮಾಡಿ. ಜಸ್ಟೇ ಆಯಿತಾ, ಜಸ್ಟೇ 1 ಗ್ರಾಮ್ 300 ಮಿಲಿಗೆ ಹತ್ತತ್ರ ನಾನು 4,800 Rupees extra pay ಮಾಡಿದ್ದೀನಿ ಅಂದರೆ ನೀವು ಯೋಚನೆ ಮಾಡಿ ಗೋಲ್ಡು ಆಯಿತಾ ನಮಗೆ ಎಷ್ಟು ದುಬಾರಿ ಆಗಿದೆ ಅನ್ನೋದು. ಯಾಕೆ ಅಂತಂದರೆ ಇದು ಜಸ್ಟೇ ನೋಡಿ 1 ಗ್ರಾಮ್ 300 ಮಿಲಿ ಇದಕ್ಕೆ ನಾನು ಆಯಿತಾ ನೀವು ನೋಡ್ತಿರೋ ಪ್ರಕಾರವಾಗಿ ನಾನು ಪೇ ಮಾಡಿರೋ ಮನಿ ಬಂದುಬಿಟ್ಟು ಆಯಿತಾ, ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ನಾನು ಎಕ್ಸಾಕ್ಟ್ ಎಷ್ಟು ಮನಿ ಪೇ ಮಾಡಿದ್ದೀನಿ ಅಂತ. 24,908 Rupees ನಾನು ಪೇ ಮಾಡಿದ್ದೀನಿ ಈ ರಿಂಗಿಗೆ. ಈಗ ನಾನು ವಾಪಸ್ಸು ಈ ರಿಂಗನ್ನು ಕೊಡೋಕ್ಕೆ ಹೋದರೆ, ನಾನು ವಾಪಸ್ ಈ ರಿಂಗ್ ಕೊಡೋಕೆ ಹೋಗ್ತೀನಿ ಅಂತ ಇಟ್ಕೊಳ್ಳಿ, ನನಗೆ ಸಿಗುವ ಅಮೌಂಟು ಆಯಿತಾ ಏನು ಇಲ್ಲಿ ಹಾಕಿದ್ದಾರೆ ನೋಡಿ, ಅದೇ ಅಮೌಂಟು ನನಗೆ ಸಿಗೋದು. ಇಲ್ಲೇನು 20,287 Rupees ಹಾಕಿದಾರಲ್ವ, ಈ ಅಮೌಂಟು ನನಗೆ, ಈ ಅಮೌಂಟ್ ಮಾತ್ರ ನನಗೆ ಸಿಗೋದು. ನಿನ್ನ ಉಳಿದಿದ್ದು ಆಯಿತಾ, ನಿನ್ನ ಹತ್ತತ್ರ 5,000 ರುಪೀಸು ನನಗೆ ವೇಸ್ಟ್. ಹತ್ತತ್ರ 5,000 ರುಪೀಸ್ ನನಗೆ ಜಸ್ಟೇ 1 ಗ್ರಾಮ್ 300 ಮಿಲಿಗೆ ವೇಸ್ಟ್ ಆಗ್ತಾ ಇದೆ ಅಂದರೆ ಯೋಚನೆ ಮಾಡಿ, 10 ಗ್ರಾಮ್ ಅಲ್ಲಿ ಏನಾದರೂ ಒಂದು ಆರ್ನಮೆಂಟ್ ತಗೊಂಡ್ರೆ ಹತ್ತತ್ರ ನಿಮಗೆ ಎಷ್ಟು ವೇಸ್ಟ್ ಆಗ್ಬೋದು ಅಂತ ಯೋಚನೆ ಮಾಡಿ.
30ರಿಂದ 35 ಸಾವಿರ ರೂಪಾಯಿ ನಿಮಗೆ 10 ಗ್ರಾಮಿಗೆ ಹೋಗುತ್ತೆ, ಆಯಿತಾ? 35,000 ನಿಮಗೆ 10 ಗ್ರಾಮಿಗೆ ವೇಸ್ಟೇಜ್, ಅಂದರೆ ಅವ್ರು ಮಾಡಿದಂತಹ ಕೂಲಿ ಏನು ಮಜೂರಿ ಅಂತಾರಲ್ಲ, ಅಷ್ಟು ಹಣ ಹೋಗುತ್ತೆ. ನಾನು ಯಾಕೆ ಈ ಒಂದು ಚಿಕ್ಕ ರಿಂಗಿನ ಎಕ್ಸಾಂಪಲ್ ಕೊಡ್ತಿರೋದು ಅಂತಂದರೆ, ಇದು ಯಾವತ್ತು ತಗೊಂಡಿದ್ದು ಅನ್ನೋದು ನಿಮಗೆ ಡೇಟ್ ಕೂಡ ತೋರಿಸ್ತೀನಿ ನಾನು. ಡೇಟ್ ಇದೆಯಾ ಪುಟ್ಟ ಇಲ್ಲಿ? ಹಾಂ, ತೋರ್ಸಪ್ಪ ಇದು ಡೇಟು 31/2026, ಅಂದರೆ ಜನವರಿ 30 ತೊಗೊಂಡಿರೋದು ಇದು, ಆಯಿತಾ? ಜನವರಿ 30, 2026 ತೊಗೊಂಡಿರೋದು ನಾನು. ಅಂದರೆ ಜಸ್ಟೇ ಒಂದು ಒನ್ ಡೇ ಬಿಫೋರ್ ಈ ರಿಂಗ್ ತೊಗೊಂಡಿರೋದು. ನಿಜವಾಗ್ಲೂ ಕೂಡ ಗೋಲ್ಡು ತೊಗೊಳೊತ್ತಿಗೆ ಸ್ವಲ್ಪ ನೀವು ಕ್ಯಾಲ್ಕುಲೇಟಾಗಿ ತುಂಬ ಯೋಚನೆ ಮಾಡಿ, ಬಜೆಟ್ ಯೋಚನೆ ಮಾಡಿ ತೊಗೊಳ್ಳಿ. ಸುಮ್ಮನೆ ನಾವೊಂದು ಅಮೌಂಟ್ ತಗೊಂಡೋಗಿರ್ತೀವಿ ಅಂತ ಇಟ್ಕೊಳ್ಳಿ, ಆಯಿತಾ? ಓಕೆ, ನಮ್ಮ ಅಮೌಂಟಿಗೆ ನಾವು ಗೋಲ್ಡ್ ತೋರಿಸಿ ಅಂದರೆ ಅವ್ರು ಅಷ್ಟಕ್ಕೆ ತೋರಿಸ್ತಾರೆ, ನಾವು ಅಷ್ಟಕ್ಕೆ ತೊಗೊಂಡು ಬರ್ತೀವಿ. ನೋಡಿ, ನನಗೆ ಈ ರಿಂಗಿಂದ ನನಗೆ, ಆಯಿತಾ, ಒಂದು 4,800 ಲಾಸ್ ಆದಂಗೆ ನನಗೆ ಈ ರಿಂಗಿಂದ 4,800 ನನಗೆ ಲಾಸ್. ಇದು ನಾನು ವಾಪಸ್ ನಾಳೆನೇ ತೊಗೊಂಡೋಗಿ ನಾನು ವಾಪಸ್ ಕೊಡ್ತೀನಿ ಅಂದ್ರೂ ನಂಗೆ ಅದೇನು 20,000 ಇದೆಯಲ್ಲ, ಆ ಅಮೌಂಟ್ ಮಾತ್ರ ನಂಗೆ ಸಿಗುತ್ತೆ. ನೀನು ಉಳಿದಿದ್ದೆಲ್ಲ ವೇಸ್ಟ್, ಮುಗೀತದ್ರ ಕತೆ. ಅದಕ್ಕೆ ಆ ಥರ ಬೀಳಬೇಡಿ. ನಿಮ್ಮ ಹತ್ರ ಹಣ ಇದ್ದರೆ ಗೋಲ್ಡ್ ಪರ್ಚೇಸ್ ಮಾಡಿ, ಇಲ್ಲ ಚಿಕ್ಕ ಪುಟ್ಟ ತಗೊಳ್ತೀವಿ ಅಂತ ಹೋದರೆ ಈ ಥರ ವೇಸ್ಟ್ ಮನಿ, ಅಂದರೆ ತುಂಬ ಮನಿ ವೇಸ್ಟ್ ಆಗುತ್ತೆ. ಅಕಸ್ಮಾತ್ ಅವರು ಕಾಯಿನ್ ಇಲ್ಲ ಹಾಗೆ ಹೀಗೆ ಅಂದರೆ, ಕಾಯಿನ್ ಇಲ್ವಾ it's okay no problem ಅಂತ ಬಂದುಬಿಡಿ. ಕಾಯಿನ್ ಇಲ್ಲ ಓಕೆ 1 ಗ್ರಾಮಿಗೆ 2 ಗ್ರಾಮಿಗೆ ಏನಾದರೂ ತೊಗೊಳ್ಳಿ ಅಂತಂದಾಗ ತೊಗೊಳಕ್ಕೆ ಹೋದರೆ ಈ ರೀತಿ, ಆಯಿತಾ, ವೇಸ್ಟ್ ಮಾಡ್ಕೊಳ್ತೀರ. ನಾನು ಒಂದು 2 ಡೇಸ್ ವೆಯ್ಟ್ ಮಾಡಿದ್ದಿದ್ರೆ, ಆಯಿತಾ, ಒಂದು 2-3 ಡೇಸ್ ನಾನು ವೆಯ್ಟ್ ಮಾಡಿದ್ದಿದ್ರೆ ಇದೇ 25,000ಗೆ, ಆಯಿತಾ, ಹತ್ತತ್ರ ಇನ್ನೊಂದು 3,000 ಹಾಕಿದರೆ ನನಗೆ 2 ಗ್ರಾಮ್, ಆಯಿತಾ, ಕಾಯಿನ್ ಬಂದಿರೋದು. 2 ಗ್ರಾಮು ಅಂದರೆ ಪೂರ್ತಿ ಚಿನ್ನನೇ ಸಿಕ್ಕಿರೋದು ನನಗೆ, ಅಂದರೆ 2 ಗ್ರಾಮಿನ ಕಾಯಿನು ಪ್ಯೂರ್ ಕಾಯಿನ್ ಸಿಕ್ಕಿರೋದು. ಬಟ್ ಈಗ ನನಗೆ 5,000 ರೂಪಾಯಿ ವೇಸ್ಟ್ ಇದು, ಆಯಿತಾ. ಅದಕ್ಕೆ ಹೇಳ್ತಾ ಇದ್ದೀನಿ, ಯೋಚನೆ ಮಾಡಿ ಗೋಲ್ಡನ್ನು ಪರ್ಚೇಸ್ ಮಾಡಿ. ಯಾಕೆಂದರೆ ನನಗೂ ನನ್ನ ಇಲ್ಲಿ ಫ್ರೆಂಡ್ಸು, ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಜಾನ್ವರಿ 28, 29, 30, ಆಯಿತಾ, ಈ ಒಂದು 3 ಡೇಸಲ್ಲಿ ಯಾವಾಗ ತುಂಬ ಓವರಾಗಿ ಗೋಲ್ಡು ಅಪ್ಪಾಯಿತು, ಅವಾಗ ಎಲ್ಲರೂ ಹೋಗಿ ಬೈ ಮಾಡಿದ್ರು. ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋದು ಫೆಬ್ರವರಿ 1. ಇವತ್ತು ಎಲ್ಲರೂ ಕೂಡ ಸಫರ್ ಆಗ್ತಾಯಿದ್ದಾರೆ. ಗೋಲ್ಡ್ ಪರ್ಚೇಸ್ ಮಾಡಿದವರು, ಅದೇ ರೀತಿ ಸಿಲ್ವರ್ ಪರ್ಚೇಸ್ ಮಾಡಿದವರು ಎಲ್ಲ ಕೂಡ ಸಫರ್ ಆಗ್ತಾಯಿದ್ದಾರೆ. ಛೇ, ನಾನು 2 ಡೇಸ್ ಕಳಿಬೇಕಿತ್ತು, ಇನ್ನೊಂದು 2 ಡೇಸ್ ವೆಯ್ಟ್ ಮಾಡಬೇಕಿತ್ತು, ಇನ್ನೊಂದು 3 ಡೇಸ್ ವೆಯ್ಟ್ ಮಾಡಬೇಕಿತ್ತು ಅಂತ. ಹಾಗಾಗಿ ದಯವಿಟ್ಟು ಏನು ಸೋಷಿಯಲ್ ಮೀಡಿಯಾದಲ್ಲಿ ಗೋಲ್ಡ್ ರೇಟು ಅಷ್ಟು ರೇಟ್ ಆಗ್ತಾಯಿದೆ, ಇಷ್ಟು ಜಾಸ್ತಿ ಆಗ್ತಾಯಿದೆ, ಅಷ್ಟು ಜಾಸ್ತಿ ಆಗ್ತಿದ್ದಾರೆ ಅಂತ ಅದನ್ನು ನೋಡಿಬಿಟ್ಟು ನೀವು ಹೋಗೋಕೆ ಹೋಗಬೇಡಿ, ಆ ಥರ ಪಡೋಕೆ ಹೋಗಬೇಡಿ. ಜಸ್ಟ್ ನೋಡಿ, ಇದೊಂದು ಚಿಕ್ಕ ರಿಂಗಿನ ಎಕ್ಸಾಂಪಲ್ ನಿಮ್ಗೆ ಯಾಕೆ ಕೊಟ್ಟೆ ಅಂದರೆ, ಇದೇ ರಿಂಗನ್ನು ನಾನು ಇವತ್ತು ಅಂದರೆ ಫೆಬ್ರವರಿ 1ನೇ ತಾರೀಕು ನಾನು ಇವತ್ತೇನಾದರೂ ತೊಗೊಂಡಿದ್ದಿದ್ರೆ ಇದು ನನಗೆ ಹತ್ತತ್ರ ನನಗೆ ನೀವು ನಂಬ್ತಿರೋ ಇಲ್ವೋ ಒಂದು 22,000ಗೆ ಸಿಕ್ಕಿರೋದು ಇದು. ಅಲ್ಲೂ ಕೂಡ 3,000 ಲಾಸು ಆಯಿತಾ. ಯೋಚನೆ ಮಾಡಿ, ಒಂದು ಇವತ್ತು ತಗೊಂಡಿದ್ರು ಒಂದು 3,000ಗೆ ನನಗೆ 23,000ಗೆ ಸಿಕ್ಕಿರೋದು ಆಯಿತಾ. 23, 22,000ಗೆ ಸಿಕ್ಕಿರೋದು. ಅಲ್ಲೂ ಒಂದು 2,000 ಲಾಸ್ ಆಯಿತು. ಒಟ್ಟಾರೆ ನಾನು ಏನು ಹೇಳ್ತೀನಿ ಅಂದರೆ ಆ ಥರ ಬೀಳಬೇಡಿ ಅಂತೀನಿ. ಚಿಕ್ಕ ಪುಟ್ಟ ಐಟಮ್ಸ್ ತಗೊಳೋಕ್ಕೆ ಸ್ವಲ್ಪ ಯೋಚನೆ ಮಾಡಿ, ಯಾಕೆಂದರೆ ತುಂಬ ಹಣ ಹೋಗುತ್ತೆ. ಯಾಕೆಂದರೆ ನನ್ನ ಫ್ರೆಂಡ್ ಒಬ್ಬರು ಒಂದು ಇಯರಿಂಗ್ ತೊಗೊಂಡ್ರು, ಕಿವಿ ಓಲೆ 2 ಗ್ರಾಮು. ನಿಜವಾಗ್ಲೂ ನನಗೆ 2 ಗ್ರಾಮಿಗೆ ಇಷ್ಟೊಂದು ದುಡ್ಡು ಅಂತ ತಲೆ ಕೆಟ್ಟೋಯ್ತು ನನಗೆ. ಯಾಕೆಂದರೆ 1 ಗ್ರಾಮ್ 30 ಮಿಲಿಗೆ ಅಪ್ರಾಕ್ಸಿಮೇಟ್ 25,000 ಆಯಿತಾ. ಯೋಚನೆ ಮಾಡಿ 2 ಗ್ರಾಮಿಗೆ ಇದಕ್ಕಿಂತ ಇನ್ನೂ ಒಂದು 10,000 ಜಾಸ್ತಿ ಆಯಿತಾ. ನಿಜವಾಗ್ಲೂ ತುಂಬಾ ಕಷ್ಟ ಇದೆ. ನಾನು ಒಂದು ನನ್ನ ಪುಟ್ಟ ಒಂದು ರಿಂಗಿನ ವಿಡಿಯೋ ನಿಮಗೆ ತೋರಿಸಿದೆ. ಇದೇನಾದರೂ ಕೈಯಲ್ಲಿ ಕಂಡ್ರೆ ನಿಮಗೆ ಆಯಿತಾ, ನನಗೆ ಕಮೆಂಟ್ ಮಾಡಿ. ನೀವು ಈ ರೀತಿ ಏನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಈ ಒಂದು ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೂ ಕೂಡ ಒಳ್ಳೆಯದಾಗಲಿ. ಬಾಯ್ ಬಾಯ್.